ಕೊಡಗು ಗೌಡ ಸಮಾಜಗಳ ಒಕ್ಕೂಟ ಮತ್ತು ಅಂಗಸಂಸ್ಥೆಗಳ ಸಹಯೋಗದಲ್ಲಿ ಅಕ್ಟೋಬರ್ ಮೂವತ್ತೊಂದರಂದು ನಡೆಯುವ ಹುತಾತ್ಮ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯ ಗೌಡರ ಸಂಸ್ಮರಣಾ ದಿನದ ಪ್ರಯುಕ್ತ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ ನಡೆಯಿತು. ಸ್ವಾತಂತ್ರ್ಯ ಹೋರಾಟಗಾರ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯ ಗೌಡರನ್ನ ಬ್ರಿಟಿಷರು ನೇಣಿಗೆ ಹಾಕಿದ ದಿನವಾದ ಅಕ್ಟೋಬರ್ ಮೂವತ್ತೊಂದನ್ನ ಗುಡ್ಡೆಮನೆ ಅಪ್ಪಯ್ಯ ಗೌಡ ಸಂಸ್ಮರಣಾ ದಿನವನ್ನಾಗಿ ಆಚರಣೆ ಮಾಡಿಕೊಂಡು ಬರಲಾಗ್ತಾ ಇದೆ. ಈ ಅಂಗವಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಅರೆಭಾಷೆ ಸಾಹಿತ್ಯ ಅಕಾಡೆಮಿ, ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ವತಿಯಿಂದ ಮಡಿಕೇರಿಯ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಸ್ವಾತಂತ್ರ್ಯ ಹೋರಾಟಗಾರ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯ ಗೌಡರ ಕುರಿತ ಪ್ರಬಂಧ ಸ್ಪರ್ಧೆಯನ್ನು ಮಡಿಕೇರಿಯ ಜೂನಿಯರ್ ಕಾಲೇಜು ಆವರಣದಲ್ಲಿರುವ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಆಯೋಜನೆ ಮಾಡಲಾಗಿತ್ತು. ವಿವಿಧ ಶಾಲೆಗಳ ಸುಮಾರು ನಲವತ್ನಾಲ್ಕು ವಿದ್ಯಾರ್ಥಿಗಳು ಪ್ರಬಂಧ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ಈ ಬಾರಿ ಮಡಿಕೇರಿ ನಗರದಲ್ಲಿ ಮಾತ್ರ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲೆಯಾದ್ಯಂತ ಸ್ಪರ್ಧೆಯನ್ನು ಏರ್ಪಡಿಸಿ ಗುಡ್ಡೆಮನೆ ಅಪ್ಪಯ್ಯಗೌಡರ ಯಶೋಗಾಥೆಯನ್ನು ತಿಳಿಸಲಾಗುವುದೆಂದು ಕೊಡಗು ಗೌಡ ಸಮಾಜಗಳ ಒಕ್ಕೂಟ ನಿರ್ದೇಶಕಿ ಪುದಿನೆರವನ ರೇವತಿ ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಗುಡ್ಡೆಮನೆ ಅಪ್ಪಯ್ಯಗೌಡರ ಸಂಸ್ಮರಣಾ ದಿನಾಚರಣೆಯ ಪ್ರಯುಕ್ತ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಲಾಯಿತು. ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಅರೆಭಾಷೆ ಅಕಾಡೆಮಿ ಹಾಗೂ ಗೌಡ ಸಮಾಜಗಳ ಒಕ್ಕೂಟದಿಂದ ಇವತ್ತು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿರ್ತೇವೆ. ನಲವತ್ನಾಲ್ಕು ಮಕ್ಕಳು ಪ್ರಬಂಧ ಸ್ಪರ್ಧೆಗೆ ಹಾಜರಾಗಿದ್ದಾರೆ. ಯಾಕೆಂದರೆ ನಮ್ಮ ಕೊಡಗಿನಲ್ಲಿ ಸ್ವತಂತ್ರ ಹೋರಾಟಗಾರ ಗುಡ್ಡೆಮನೆ ಅಪ್ಪಯ್ಯಗೌಡ ಇದ್ದಾರೆ ಅಂತ ಹೇಳಿ ತುಂಬ ಜನರಿಗೂ ಗೊತ್ತಿಲ್ಲ, ಮಕ್ಕಳಿಗೂ ಅದರ ಬಗ್ಗೆ ಮಾಹಿತಿಗಳಿಲ್ಲ. ಈ ಮಾಹಿತಿ, ಸ್ವತಂತ್ರ ಹೋರಾಟಗಾರರ ಮಾಹಿತಿ ಎಲ್ರಿಗೂ ತಿಳಿಬೇಕು ಅಂತ ಹೇಳಿ ಈ ಒಂದು ಪ್ರಬಂಧ ಸ್ಪರ್ಧೆಯನ್ನು ನಾವು ಈ ಸಲ ಏರ್ಪಡಿಸಿದ್ದೇವೆ. ಈ ನಗರ ವ್ಯಾಪ್ತಿಗೆ ಮಾತ್ರ ಈ ಸಲ ಏರ್ಪಡಿಸಿರ್ತೇವೆ. ಬರುವ ವರ್ಷ ನಾವು ಇಡೀ ಜಿಲ್ಲಾ ವ್ಯಾಪ್ತಿಗೆ ಏರ್ಪಡಿಸಬೇಕೆಂಬ ಒಂದು ಯೋಚನೆಯೂ ಸಹ ಇದೆ. ಯಾಕೆಂದರೆ ಹೊರಗಡೆದ ಎಲ್ಲ ಹಿಸ್ಟ್ರಿಗಳನ್ನ ನಾವು ಓದ್ತೇವೆ, ಆದರೆ ನಮ್ಮ ಕೊಡಗಿನಲ್ಲಿರುವವರ ಹಿಸ್ಟ್ರಿಯನ್ನೇ ನಮ್ಮ ಮಕ್ಕಳಿಗೆ ಗೊತ್ತಿರೋದಿಲ್ಲ, ನಮಗೂ ನಮ್ಮ ಆ, ಯಾವ ಜನರಿಗೂ ಸಹ ಅದು ಗೊತ್ತಿರೋದಿಲ್ಲ. ಈ ಸ್ವಾತಂತ್ರ್ಯ ಹೋರಾಟ ನಿಜವಾಗಿ ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಪ್ರಾರಂಭ ಆಗಿದೆ ಕೊಡಗಿನಲ್ಲಿ. ಅದರಿಂದ ಅದರ ಮಾಹಿತಿ ನಮ್ಮ ಮಕ್ಕಳಿಗೆ ಬೇಕು. ಇದರಿಂದ ನಮ್ಮ ಮಕ್ಕಳಲ್ಲಿ ದೇಶಾಭಿಮಾನ ಹುಟ್ಟುತ್ತದೆ, ಆ, ದೇಶ ಪ್ರೇಮ ಹೆಚ್ಚಾಗ್ತದೆ. ಮುಂದೆ ಹಿಂದೆ ಹೇಗೆ ನಮ್ಮ ದೇಶಕ್ಕಾಗಿ ಹೋರಾಡಿ ಸ್ವಾತಂತ್ರ್ಯನ ಉಳಿಸಿಕೊಂಡ್ರು ಅಂತ ಹೇಳೋದನ್ನು ಸಹ ಅವರಿಗೆ ಗೊತ್ತಾಗ್ತದೆ. ಈಗ ಗುಡ್ಡಮನೆ ಸುಬೇದಾರ್ ಗುಡ್ಡಮನೆ ಅಪ್ಪಯ್ಯಗೌಡರು ಆ, ತಮ್ಮ ಪ್ರಾಣತ್ಯಾಗವನ್ನೇ ಮಾಡಿದ್ದಾರೆ ಅವರು ಈ ಒಂದು ಹೋರಾಟದಲ್ಲಿ. ಎಲ್ರಿಗೆ ಗೊತ್ತಿರುವ ಹಾಗೆ ಕೋಟೆ ಆವರಣದಲ್ಲಿ ಅವರನ್ನು ನೇಣಿಗೇರಿಸಲಾಯಿತು. ಸಾವಿರದ ಎಂಟುನೂರ ಮೂವತ್ತೇಳು ಅಕ್ಟೋಬರ್ ಮೂವತ್ತೊಂದರಂದು ಅವರನ್ನ ನೇಣುಗಂಬಕ್ಕೆ ಏರಿಸಲಾಯಿತು. ಆ, ಆ ದಿವಸವನ್ನು ಪ್ರತಿ ವರ್ಷ ನಾವು ಆ, ಗುಡ್ಡೆಮನೆ ಅಪ್ಪಯ್ಯಗೌಡರ ಸಂಸ್ಮರಣಾ ದಿನ ಎಂದು ನಾವು ಆಚರಿಸ್ತಾ ಬರ್ತಾ ಇದ್ದೇವೆ. ಇವತ್ತು ಪ್ರಬಂಧ ಸ್ಪರ್ಧೆ ಸ್ವಾತಂತ್ರ್ಯ ಹೋರಾಟಗಾರ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯಗೌಡರ ಚರಿತ್ರೆಯ ಬಗ್ಗೆ ಮಕ್ಕಳಲ್ಲಿ ತಿಳುವಳಿಕೆ ಮೂಡಲಿಕ್ಕಾಗಿ ನಾವು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿರುತ್ತೇವೆ. ಈ ಪ್ರಬಂಧ ಸ್ಪರ್ಧೆಗೆ ಮಕ್ಕಳು ಬಹಳ ಉತ್ಸಾಹದಿಂದ ನಲವತ್ನಾಲ್ಕು ಮಕ್ಕಳು ಬಂದು ಸೇರಿರ್ತಾರೆ. ಬರುವ ವರ್ಷ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವಾಗ ಎಲ್ರಿಗೂ ನಾವು ಇಂಟಿಮೇಷನ್ ಕೊಟ್ಟು ಹೆಚ್ಚಿನ ಆ, ಮಕ್ಕಳಿಗೆ ಅವಕಾಶ ಮಾಡಿಕೊಡ್ಬೇಕಂತನೂ ಆ, ನಮ್ಮ ಒಂದು ಅಭಿಲಾಷೆ ಇದೆ. ಈ ಒಂದು ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಗಳಿಸಿದವರಿಗೆ ಕ್ಯಾಶ್ ಪ್ರೈಸಸ್, ಒಳ್ಳೆಯ ಕ್ಯಾಶ್ ಪ್ರೈಸಸ್ ನಾವು ಕೊಡ್ತಾ ಇದ್ದೇವೆ. ಹಾಗೆ ಪಾರ್ಟಿಸಿಪೇಟ್ ಮಾಡಿದ ಎಲ್ಲರಿಗೂ ಸಹ ನಾವು ಸರ್ಟಿಫಿಕೇಟನ್ನು ಸಹ ಕೊಡ್ತಾ ಇದ್ದೇವೆ. ಧನ್ಯವಾದಗಳು. ನಾನು ಪುದಿನೆರವನ ರೇವತಿ ರಮೇಶ್, ಗೌಡ ಸಮಾಜಗಳ ಒಕ್ಕೂಟದ ನಿರ್ದೇಶಕಿ.